Hi guys, welcome back to my YouTube channel. ಸದ್ಯಕ್ಕೆ ಈಗ ನಾವು 5:30ಗೆ ರೆಡಿ ಆಗ್ಬಿಟ್ಟು ಎಲ್ಲ ಹೋಗ್ತಿದೀವಿ ಅಂದ್ರೆ ನಮ್ಮ ಕೇರಳದಲ್ಲಿರೋ ಕೊಟ್ಟಿಯೂರ್ಗೆ ಹೋಗ್ತಾ ಇದೀವಿ.
ಕೇರಳ ಕೊಟ್ಟಿಯೂರ್ಗೆ ಹೋಗ್ತಾ ಇದೀವಿ.
ನಾನು ನಮ್ಮ ಫ್ರೆಂಡು, ಅಂದ್ರೆ ನಮ್ಮ ರಿಲೇಷನ್ ಎಲ್ಲ ಫ್ಯಾಮಿಲಿ ಹುಡ್ಸೆ ಎಲ್ಲ ಹೋಗ್ತಾ ಇದೀವಿ. ಸದ್ಯಕ್ಕೀಗ SRS bus ಹತ್ತಕ್ಕೆ ಸಬರ್ ಬಸ್ ಸ್ಟ್ಯಾಂಡಿಂದ ಗಾಂಧಿ ಸ್ಕ್ವೇರ್ಗೆ ನಡ್ಕೊಂಡು ಹೋಗ್ತಾ ಇದೀವಿ. ಬಸ್ಸು ರಿಸರ್ವ್ ಆಗಿದೆಯೋ ಏನೋ ಗೊತ್ತಿಲ್ಲ, ಬನ್ನಿ ಅಲ್ಲೋಗಿ ನೋಡೋಣ ಏನೇ ಇತ್ತು ಅಂತ. ಬಸ್ಸು ರೆಡಿಯಾಗಿ ನಿಂತಿದೆ. 6:10 ಹೊರಟ್ರೆ 12 ಗಂಟೆಗೆಲ್ಲ ತಲಚೇರಿ. SRS ನೋಡಿದೆ ಬಸ್ಸು. ಹೋಗೋರೆಲ್ಲ ಈ ಬಸ್ಸಲ್ಲಿ ನೆಮ್ಮದಿಯಾಗಿ ಹೋಗ್ಬೋದು, 12 ಗಂಟೆಗೆಲ್ಲ ರೀಚ್ ಆಯ್ತದೆ ಅಂತ ಹೇಳವ್ರೆ. ಶಿಷ್ಯ ಹಾಯ್ ಅನ್ಬಿಡು ಎಲ್ರಿಗೂ.
ಹಾಯ್ ಬಾಯ್ ಎಲ್ರಿಗೂ, ಹಾಯ್ ಬಾಯ್, ಜಾಲಿ ಜಾಲಿ ಎಲ್ಲ ಜಾಲಿ.
ಹಾಯ್ ಬಾಯ್. 3:30ಗೆ ಎದ್ದಿದ್ರಿಂದ ನಂಗೂ ನಿದ್ದೆ ಬರ್ತಿತ್ತು. ಬಸ್ ಹತ್ತಿ ಮಲ್ಕೊಂಡು ಒಂದು ವಿರಾಜಪೇಟೆಗೆ ಎದ್ದಿದ್ದೀನಿ ನೋಡಿ ಗುರು. ಗುರು ಸದ್ಯಕ್ಕೀಗ ವಿರಾಜಪೇಟೆಯಲ್ಲಿ ಇದ್ದೀವಿ. ಬಸ್ ನಿಲ್ಸೋರೆ ನಾಷ್ಟ ಮಾಡೋದ ಅಂತ ಹೋಯ್ತಾ ಇದೀವಿ ಕರೆಕ್ಟಾಗಿ ಈಗ.
ಮಾಡಪ್ಪ, ವಿಡಿಯೋ ಮಾಡಪ್ಪ ನೀನು ಬಸ್.
ಶಿಷ್ಯ ಸದ್ಯಕ್ಕೆ ಈಗ ನಾಷ್ಟ ಮಾಡ್ಕೊಂಡು ಪೀಸಾಗಿ. ಇನ್ನೊಬ್ರು ಮಿಸ್ಸಿಂಗ್ ಅವ್ರು ಹೊರಗಡೆ ಹೋಗೋರು, ಎಲ್ಲೋಗೋರು ಅಂತ ಹೇಳಕ್ಕಾಗಲ್ಲ. ನಾಷ್ಟಕ್ಕೆ ಹೋಯ್ತಾ ಇದೀವಿ ಈಗ ಕರೆಕ್ಟಾಗಿ.
ಬರ್ತಾರೆ ಇವಾಗ.
ಹೋಟೆಲ್ ಅಂದ್ಬಿಟ್ಟು ಇಲ್ಲಿ ಯಾವ್ದೋ ಒಂದಿದೆ, ಇಲ್ಲಿ ಹೋಗ್ತಾ ಇದೀವಿ ನಡ್ಕೊಂಡು ಇಬ್ರು ಪೀಸಾಗಿ. ಬನ್ನಿ ನೋಡೋದ ಹೋಟ್ಲಲ್ಲಿ ಹೆಂಗಿದೆ ನಾಷ್ಟ ಏನು ಇತ್ತು ಅಂತ. ಇಲ್ಲಿ ಇದು ಟೇಸ್ಟೇ ನೋಡಿಲ್ಲ ನಾವು, ಹೊಸದಾಗಿ ಒಳ್ಳೊಳ್ಳೆ ಪ್ರಯತ್ನಗಳು ಮಾಡೋದ ಅಂತ ಹೋಗ್ತಾ ಇದೀವಿ.
ನೋಡ್ಬೇಕು ಇವಾಗ.
ಅದಾದ್ಮೇಲೆ ನಾವು ತಿಂಡಿ ಮಾಡ್ಕೊಂಡು ನೆಮ್ಮದಿಯಾಗಿ ವೆದರ್ ಎಂಜಾಯ್ ಮಾಡ್ಕೊಂಡು ಕರೆಕ್ಟಾಗಿ ಇರಿಟಿಗೆ ಹೋಗಿ ಇಳ್ಕೊಂಡು ಅಲ್ಲಿಂದ ಕೊಟ್ಟಿಯೂರ್ಗೆ ಇನ್ನೊಂದು ಬಸ್ ಹತ್ತಿ ಹೋಗೋವರೆಗೂ ಹೆವಿ ಟಯರ್ಡ್ ಆಗೋದೆ ಗುರು. ಅಲ್ಲಿ ಹೋಗಿ ದರ್ಶನನೇ ಮಾಡೋಕ್ಕಾಗಲಿಲ್ಲ. ಬ್ಯಾಕ್ ಸೈಡಿಂದ ದರ್ಶನ ಮಾಡಿದೆ, ಯಾರೊಬ್ರು ಹೇಳಿದ್ರು
ಎರಿಮಲೆಯಲ್ಲಿ ಬಣ್ಣ ಬಳಕ ನೀರ್ ಮುಗ್ಬಿಟ್ಟು ದೇವಸ್ಥಾನಕ್ಕೆ ಹೋಯ್ತು ಗೊತ್ತಾ, ಹಂಗದ ಇದು.
ಸೇಮ್ ಹಂಗೆ ಇರೋದು ಎರಿಮಲೆಯಲ್ಲಿ ಐತಲ್ಲ ಅದೇ ತರ ಫೀಲು. ಒಟ್ನಲ್ಲಿ ಚೆನ್ನಾಗೈತೆ ಪ್ಲೇಸ್ ಅಲ್ಲಿ.
ಏನಾರ ಒಂದ್ ಜಾಗ ನೋಡೋಣ, ಇತ್ತು ಒಳಗಡೆ ಎಲ್ಲ ಐತೆ ಒಳಗಡೆ.
ಇದೇನ್ ವಿಶೇಷ ಅಂತಾನೆ ಗೊತ್ತಾಯ್ತಲ್ಲ ನನ್ಗೆ, ಅದೇನು ಅಂತ ನನ್ಗೂ ಗೊತ್ತಾಯ್ತಲ್ಲ, ಅದೇ ಕನ್ಫ್ಯೂಸ್ ಆಯ್ತಾರ ನನ್ಗೂ. ಸ್ನಾನ ಮಾಡಕ್ ಒಳ್ಳೆ ಪೀಸ್ ಆಗಿರೋ ಜಾಗ. ರಶ್ ಐತಲ್ಲ ರಶ್ ಇರಂಗೈತೆ ಇಲ್ಲ ಅಷ್ಟು ರಶ್ ಪರವಾಗಿಲ್ಲ. ಇವತ್ತು ಲಾಸ್ಟ್, ನಾಳೆ ಲಾಸ್ಟ್ ಡೇ ಆದ್ರೂ ಇಷ್ಟೊಂದು ರಶ್ ಅಲ್ಲ. ಎಲ್ಲೋ
ಎಲ್ಲ ಬಂದ್ ಬಂದ್ ಎಲ್ಲ
ಎಲ್ಲೋ ಟೆಂಪಲ್ ಇರೋದು.
ಟೆಂಪಲ್ ಅಲ್ಲಿ ಹೋಗ್ಬೇಕಲ್ಲ, ಅಲ್ಲಿ ಐತಲ್ವಾ?
ಈ ಕಡೆಯಿಂದ ಹೋಗಿ ಆ ಕಡೆಗೆ ಹೋಗ್ಬೇಕು ಕರೆಕ್ಟ್. ಇಲ್ಲಿ ಸ್ನಾನ ಮಾಡ್ಕೊಂಡು ನೀರ್ ಅಲ್ಲಿ ಹರಿತೈತಪ್ಪ, ಕಾಣಿಸ್ತೈತೆ. ಫೈನಲಿ ಕೊಟ್ಟಿಯೂರ್ ಈಗ ಸ್ನಾನ ಮಾಡಕ್ ಹೋಗ್ತಾ ಇದೀವಿ. ಪೀಸ್ ಆಗೈತೆ ಪ್ಲೇಸ್ ಸ್ನಾನ ಮಾಡಕ್ ನೋಡಿ.
Full rush. Phone ಕ್ಯಾಮ್ರಾಗ ಬೇರೆ ಮಳೆ ನೀರು ಬಿದ್ದ್ಬಿಡೈತೆ, ಕಾಣಿಸ್ತಾನೆ ಇಲ್ಲ. ಫುಲ್ಲು ಮಳೆ ಬರ್ತಿದೆ. ಎಲ್ಲಿ ಹಿಂಗೆ ಹೋದಪ್ಪ? ಹಾ ಶಿಶಾ ಇಲ್ಲ, ಕಾಂಪೌಂಡ್ ಅಷ್ಟೇ, ಇಲ್ಲಿ ಜಾಗ ಇಲ್ಲ. ಫುಲ್ಲು ರಶ್ಶು ಗುರು. ಫುಲ್ಲು ಮಳೆ ಗಾಯ್ಸ್. ಬ್ಯಾಕ್ ಸೈಡ್ ಇಂದ ಹಿಂಗ್ ಹೋಯ್ತಾ ಇದೀವಿ. ದರ್ಶನ ಆಯ್ತದೇನೋ ಗೊತ್ತಿಲ್ಲ, ಹೋಯ್ತಾ ಇದೀವಿ ಹಿಂಗೆ. ಸುಮ್ಮನೆ ದಾರಿ ಇದ್ದಂಗೆ ಹೋಯ್ತಾ ಇದೀವಿ. ಜೈ ಶ್ರೀರಾಮ್. ಒಳ್ಳೆ ಪ್ಲೇಸ್ ಅನ್ಕೊಳ್ಳಿ ಮಾತ್ರ. ಯಾವಾಗ್ಲೂ ಒಳ್ಳೆ ರೈನು, ಸೈಕ್ ಆಗೈತೆ ವೆದರು. ಫುಲ್ಲು ಮಳೆ. ಫೈನಲಿ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಈಗ ಮೈಸೂರಿಗೆ. ನೋಡೋಣ ಬನ್ನಿ. ಒಟ್ನಲ್ಲಿ ಒಳ್ಳೆ ದೇವಸ್ಥಾನ ಮಾತ್ರ ಸೈಕ್ ಆಗಿದೆ. ದೇವಸ್ಥಾನಕ್ಕೆ ಬನ್ನಿ, ಎಲ್ಲ ವಿಸಿಟ್ ಮಾಡಿ. ಇನ್ನೇನ್ ಮುಗ್ದೆ ಹೋಯ್ತು ನೀವು ಬರೋಷ್ಟರಲ್ಲಿ. ಏನಂತ ಇಷ್ಟ?
ಇವತ್ತೆಲ್ಲ ಮುಗೀತಿದೆ, ಇವಾಗ ಹೊರಡ್ತಾ ಇದೀವಿ ನಾವು. ಊಟ ಗೀಟ ಮಾಡ್ಕೊಂಡು ಹೊರಡೋದೆ.
ನಾವು ಈಗ ಮೈಸೂರು ಬಸ್ ಹತ್ಬೇಕು. ಬಸ್ ಇದೆ ಏನೋ ಗೊತ್ತಿಲ್ಲ ನಮ್ಗಂತೂ. ಇಲ್ಲಿ ಏನೇ ಇತ್ತು ಅಂತನ್ಗೆ ಆ ಕಡೆ ಒಂದ್ ದೇವಸ್ಥಾನ ಇದೆ, ಅದು ವಿಸಿಟ್ ಮಾಡಿ.
ಕೇಳ್ಬೇಕು.
ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಈ ಕಡೆ ದೇವಸ್ಥಾನಕ್ಕೆ ಬರ್ಬೇಕು. ಫಸ್ಟ್ ಅಲ್ಲೋಗಿ ಸ್ನಾನ ಮಾಡ್ಬೇಕು ಇಲ್ಲಿ, ಅದಾದ್ಮೇಲೆ ಈ ಕಡೆಗೆ ಬರ್ಬೇಕು ಈ ದೇವಸ್ಥಾನಕ್ಕೆ.
ಸರಿ ಗೈಸ್, ಆಯ್ತು, ನಾವು ಊಟ ಮಾಡಕ್ ಹೋಗ್ಬೇಕು, ಫುಲ್ ಟಯರ್ಡ್ ಆಗಿದ್ದೀನಿ. ಬಾಯ್, ಸಿಗ್ತೀನಿ ಆಮೇಲೆ. ಗೈಸ್ ರಿಟರ್ನ್ ಈಗ ನಾವು ಇಲ್ಲಿ ಎಲ್ಲಿದ್ದೀವಿ, ವಿರಾಜಪೇಟೆಯಲ್ಲಿ ಇದ್ದೀವಿ. ಬಸ್ ಸ್ಟ್ಯಾಂಡ್ ಹೋಗ್ತಾ ಇದೀವಿ ನಡ್ಕೊಂಡು. ಇಲ್ಲಿ ಎರಡು ಪೀಸ್ ಹೋಗ್ತಿದೆ ನೋಡಿ, ಹೆಂಗೋಯ್ತವ್ರೆ ಕಳ್ರು. ಏನ್ ಫುಲ್ಲು ಚಳಿ ಅಪ್ಪ, ವೆದರ್ ಮಾತ್ರ ಸಕ್ಕದಾಗಿತ್ತು ಗುರು. ಅಪ್ಪ ನೆಕ್ಸ್ಟ್ ವರ್ಷ ಅಲ್ಲಿಗೆ ಹೋಗೋ ಪ್ಲಾನ್ ಹಾಕಿದೀವಿ, ತಿರ್ಗಾ ಹೋಯ್ತೀವಿ ಬನ್ನಿ. ಚಳಿ ಆಯ್ತಲ್ಲ, ನಿಮ್ದಾಗ ಮನೆಗೆ ಹೋಯ್ತೀನಿ ಫಸ್ಟು, ಸಿಗ್ತೀನಿ, ಬಾಯ್. ಕೊನೆಗೂ ನಾವು ಬೇಗ ಮೈಸೂರಿಗೆ ಬಂದು ರೀಚ್ ಆಗೋದು ಗುರು. ಶಿಷ್ಯ ಹೆಂಗಿತ್ತು ಕೊಟ್ಟಿಯೂರು?
ಕೊಟ್ಟಿಯೂರು ಸೂಪರ್ ಮಗ.
ನೆಕ್ಸ್ಟ್ ಪ್ಲಾನ್
ನೆಕ್ಸ್ಟ್ ಗೋವಾ.
ಗೋವಾ
ಮಸಾಜ್ಗೆ ಹೋಗೋದು.
ಇಲ್ಲಿ ನೀನೇನ್ ಹೇಳ್ತೀಯ ಹೇಳ್ಬಿಡ್ಮ. ಹೆಂಗಿತ್ತು ಕೊಟ್ಟಿಯೂರು? ಹೆಂಗಿತ್ತು?
ಸೂಪರ್, ನಲ್ಲ ಇರುತ್ತೆ.
ನಲ್ಲ ಇರ್ಕಿ ಸಕ್ಕದಾಗೈತೆ ಕೊಟ್ಟಿಯೂರು ಮಾತ್ರ. ನೀವು ಹೋಗಿ ನೆಕ್ಸ್ಟ್ ವರ್ಷ ವಿಸಿಟ್ ಮಾಡಿ, ಚೆನ್ನಾಗೈತೆ ಕೊಟ್ಟಿಯೂರು. ಬಾಬಾ ಎಲ್ರಿಗೂ, ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ.